Welfare Party of India Karnataka ಇದರ ವತಿಯಿಂದ ಇವತ್ತು ಇಡೀ ರಾಜ್ಯದಲ್ಲಿ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಮತ್ತು ಅಗತ್ಯ ವಸ್ತುಗಳ ಬೆಲೆ ಏನು ಏರಿಕೆ ಆಗಿದೆ, ಅದನ್ನು ಖಂಡಿಸಿ ರಾಜ್ಯಾದ್ಯಂತ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ, ಧರಣಿ ನಡೆಸ್ತಾ ಇದ್ದೀವಿ. ಸ್ನೇಹಿತರೆ ಮತ್ತು ಈ ದೇಶದ ನಾಗರಿಕರೇ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಕಳೆದ ಒಂದು ವರ್ಷ ನಮ್ಮ ದೇಶದಲ್ಲಿ ಮತ್ತು ಇಡೀ ಪ್ರಪಂಚದಲ್ಲಿ ಅತ್ಯಂತ ಕಠಿಣ ದಿನಗಳು ನಾವು ಕಂಡಿದ್ದೇವೆ. ಇಲ್ಲಿ ಸಾಮಾನ್ಯ ಜನರಿಗೆ, ಕೂಲಿ ಕಾರ್ಮಿಕರಿಗೆ, ಉದ್ಯೋಗಿಗಳಿಗೆ ಎಷ್ಟೊಂದು ನಷ್ಟ ಆಗಿದೆ ಅಂತ ನಮಗೆ ಗೊತ್ತಿದೆ. ಜೀವ ಕಳ್ಕೊಂಡಿದ್ದೇವೆ ಸುಮಾರು ಜನ, ತಮ್ಮ ಸಂಬಂಧಿಕರನ್ನು ಕಳ್ಕೊಂಡಿದ್ದೇವೆ, ತಮ್ಮ ಜಾಬ್ಗಳನ್ನು ನಾವು ಕಳ್ಕೊಂಡಿದ್ದೇವೆ. ಇವತ್ತು ಬರ್ತಾ ಬರ್ತಾ ಸ್ವಲ್ಪ ಚೇತರಿಕೆ ನಾವು ಕಾಣ್ತಾ ಇದ್ದೇವೆ. ಇನ್ನೇನು ಚೇತರಿಕೆ ಕಾಣ್ತಾ ಇರುವಂತಹ ಸಂದರ್ಭ ಬಂದಿದೆ ಅಷ್ಟೇ, ನಮ್ಮ ಸರ್ಕಾರಗಳು ನಮಗೆ ನೆಮ್ಮದಿಯಾಗಿ ಬಾಳಕ್ಕೆ ಇಲ್ಲಿ ಬಿಡ್ತಾ ಇಲ್ಲ. ಸರ್ಕಾರದ ಜವಾಬ್ದಾರಿ ಏನು? ಒಂದು ವರ್ಷದಿಂದ ಸತತವಾಗಿ ಜನ ಸಂಕಷ್ಟದಲ್ಲಿದ್ದಾರೆ. ಇಂತಹ ಸಂದರ್ಭದಲ್ಲಿ ಬೇರೆ ಬೇರೆ ಮಾರ್ಗಗಳನ್ನು ಸೂಚಿಸಿ ಜನರನ್ನು ಅನುಕೂಲ ಮಾಡುವಂತಹ ಕೆಲಸ ಇವತ್ತು ಸರ್ಕಾರಗಳು ಮಾಡಬೇಕಿತ್ತು. ಆದರೆ ಏನ್ ಮಾಡ್ತಾ ಇದ್ದಾವೆ ಸರ್ಕಾರಗಳು? ಎಂತಹ ಕಾನೂನುಗಳು ಪಾಸ್ ಮಾಡ್ತಾ ಇದ್ದಾವೆ ಸರ್ಕಾರಗಳು ಇವತ್ತು? ಏನು ಒಂದು ವರ್ಷದಲ್ಲಿ ಜನಜೀವನ ಅಸ್ತವ್ಯಸ್ತ ಆಗಿತ್ತು, ಒಂದು ವರ್ಷದಲ್ಲಿ ಜನರ ಜೀವನ ಏನು ಹಾಳಾಗಿತ್ತು, ಅದನ್ನು ಇನ್ನಷ್ಟು ಹಾಳು ಮಾಡುವಂತಹ ಕೆಲಸ ಇವತ್ತು ಸರ್ಕಾರಗಳು ಮಾಡ್ತಾ ಇದ್ದಾವೆ. ನಾವು ನೋಡ್ತಾ ಇದ್ದೇವೆ, ಒಂದು ಕಡೆ ನಮ್ಮ ದೇಶದ ಅನ್ನದಾತ ರೈತರು ದೆಲ್ಲಿಯಲ್ಲಿ ಗಡಿ ಭಾಗದಲ್ಲಿ ನಿರಂತರವಾಗಿ 2.5 ತಿಂಗಳಿಂದ ಹೋರಾಟ ನಡೆಸ್ತಾ ಇದ್ದಾರೆ. ಅವರು ಯಾರಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ? ಅನ್ನದಾತರು ಇವತ್ತು ನೆಮ್ಮದಿಯಾಗಿದ್ದು ಸರಿಯಾಗಿ ಬೆಳೆ ಬೆಳೆದ್ರೆ ಮಾತ್ರ ಇವತ್ತು ಈ ಜನಜೀವನ, ಸಾಮಾನ್ಯ ಜನರು ಇಲ್ಲಿ ದೇಶದಲ್ಲಿ ಬಾಳ್ಲಿಕ್ಕೆ ಸಾಧ್ಯ. ಅನ್ನದಾತರು ಮತ್ತು ಈ ದೇಶದ ರೈತರು ಯಾವತ್ತೂ ಕೂಡ ಕೇಂದ್ರ ಸರ್ಕಾರಕ್ಕೆ ನಮಗಾಗಿ ಈ ರೀತಿಯ ಕಾನೂನುಗಳು ನೀವು ಮಾಡಿ ಅಂತ ಕೇಳ್ಕೊಂಡಿರ್ಲಿಲ್ಲ. ಆದ್ರೂ ಕೂಡ ಇವತ್ತು ಕೇಂದ್ರ ಸರ್ಕಾರ ಅವರ ಮೇಲೆ ಕಾನೂನುಗಳು ಹೇರ್ತಾ ಇದೆ. ಅನ್ನದಾತರು ಕೇಳ್ತಾ ಇರುವಂತದ್ದು, ನಮಗೆ ಈ ಕಾನೂನುಗಳು ಬೇಡ ಸ್ವಾಮಿ, ನೀವು ಹೇಳ್ತಾ ಇದ್ದೀರಾ ಈ ಕಾನೂನುಗಳು ಇವತ್ತು ನಿಮಗೆ ಅನುಕೂಲ ಮಾಡಲಿಕ್ಕೆ ಕೊಡ್ತಾ ಇದೀವಿ ಅಂತ. ರೈತರಿಗೆ ಅನುಕೂಲ ಆಗುವಂತಹ ಕಾನೂನುಗಳು ನೀವು ತರ್ತಾ ಇದ್ದೀರಂದ್ರೆ ರೈತರಿಗೆ ನೀವು ಕೇಳಿದ್ರಾ? ಅಥವಾ ರೈತರು ನಿಮಗೆ ಕಾನೂನುಗಳು ಮಾಡಿ ಅಂತ ಕೇಳಿದ್ರಾ? ಅಥವಾ ಯಾವುದೇ ಸಂಘ ಸಂಸ್ಥೆಗಳು APMC ಇಂದ ಯಾರು ಬಂದು ಕೇಳಿದ್ರ ನಿಮಗೆ? ಇಲ್ಲ. ನೀವು ಮಲ್ಟಿನ್ಯಾಷನಲ್ ಕಂಪನಿಗಳು, ಕಾರ್ಪೊರೇಟ್ ಕಂಪನಿಗಳು ಸೌತ್ ಜೊತೆ ನಿಮ್ಮ ವ್ಯವಹಾರ ನಡೆದಿದೆ, ಅವರ ಜೊತೆ ನೀವು ಅಡ್ವಾನ್ಸ್ ಆಗಿ ಹಣ ಪಡ್ಕೊಂಡಿದ್ದೀರಾ. ಅದಕ್ಕಾಗಿ ಇವತ್ತು ಈ ಮೂರು ಕಾಯ್ದೆಗಳು ನೀವು ತಂದಿದ್ದೀರಾ. ರೈತರು ಹೇಳ್ತಾ ಇರುವಂಥದ್ದು ಈ ಕಾಯ್ದೆಗಳಿಂದ ನಮಗೆ ಯಾವುದೇ ಲಾಭ ಆಗುವುದಿಲ್ಲ ಅಂತ. MSP ಏನು ಮಿನಿಮಮ್ ಕನಿಷ್ಠ ಬೆಂಬಲ ಬೆಲೆ ಏನಿದೆ ಅದು ನೀವು ಈಗ ಓಪನ್ ಮಾರ್ಕೆಟ್ ಇಡುವಾಗ ಅವ್ರಿಗೆ ಆ ಕನಿಷ್ಠ ಬೆಂಬಲ ಬೆಲೆಯ ಮಾನದಂಡತೆ ಅವರಿಗಿಲ್ಲ. ಅವರು ಎಷ್ಟು ಬೇಕಾದರೂ ಪರ್ಚೇಸ್ ಮಾಡ್ಬೋದು, ಯಾವಾಗ ಬೇಕಾದರೂ ಕಾಂಟ್ರಾಕ್ಟ್ ಮಾಡ್ಬೋದು, ಯಾವಾಗ ಬೇಕಾದರೂ ಕಾಂಟ್ರಾಕ್ಟ್ ರಿಜೆಕ್ಟ್ ಮಾಡ್ಬೋದು. ಇತ್ತ ಕಡೆ ನೀವು ರೈತರ ಬೆನ್ನೆಲುಬು ಆಗಿರುವಂತಹ APMCಯನ್ನು ಕೂಡ ನೀವು ಬರ್ತಾ ಬರ್ತಾ ಮುಚ್ಚುವ ಹುನ್ನಾರವು ಕೂಡ ನೀವು ಮಾಡ್ತಾ ಇದ್ದೀರಾ. ಇಂತಹ ಸಂದರ್ಭದಲ್ಲಿ ದೇಶದ ರೈತರು ನಮಗೆ ಕಾನೂನುಗಳು ಬೇಡ ಅಂತ ಹೋರಾಟ ನಡೆಸಿದ್ರೆ ಅವರನ್ನು ಹತ್ತಿಕ್ಕುವಂತಹ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಯಾವ ರೀತಿ ಮಾಡ್ತಾ ಇದೆ ಅಂತ ಇಡೀ ಜಗತ್ತು ನೋಡ್ತಾ ಇದೆ. ನಮ್ಮ ದೇಶದ ಒಳಗೆ ಬೇರೆ ದೇಶದವರು ಮಾತಾಡುವ ಹಕ್ಕಿಲ್ಲ, ನಾವು ಅದನ್ನು ಖಂಡಿಸ್ತೇವೆ. ನೀವು ಮಾತಾಡೋದು ಬೇಡ, ನಾವು ಬಗೆಹರಿಸ್ಕೊಳ್ತೇವೆ. ಆದ್ರೆ ನಮ್ಮ ದೇಶದ ಸರ್ಕಾರ ಏನ್ ಮಾಡಬೇಕು? ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಬರ್ತಾ ಇರುವಂತ ರೈತರಿಗೆ ನೀವು ರಸ್ತೆಯಲ್ಲಿ ಮುಳ್ಳು ಹಾಕುವಂಥದ್ದು, ಮೋಳೆ ಹಾಕುವಂಥದ್ದು, ಬೌಂಡ್ರಿ ಹಾಕುವಂಥದ್ದು, ಸಿಮೆಂಟಿನ ಗೋಡೆ ಕಟ್ಟುವಂಥದ್ದು ಮಾಡಿ ನಾವು ನಿಮ್ಮ ಜೊತೆ ಮಾತುಕತೆಗೆ ಸಿದ್ಧರಿದ್ದೇವೆ ಅಂತ ಹೇಳ್ತಿರಲ್ಲ, ಇದು ಯಾವ ರೀತಿಯ ನ್ಯಾಯ? ಹಾಗಾದ್ರೆ ರೈತರು ತಮ್ಮ ಬೇಡಿಕೆಗಳನ್ನು ನಿಮ್ಮ ಮುಂದೆ ಇಡ್ಲಿಕ್ಕಾಗಿ ಯಾವ ಗಡಿ ದಾಟಿ ಬರಬೇಕಾಗಿದೆ? ಇದು ಅತ್ಯಂತ ಖಂಡನೀಯ. ಅದೇ ರೀತಿ ಸಾಮಾನ್ಯ ಜನರಿಗೆ ಇವತ್ತು ನೀವು ಪೆಟ್ರೋಲು ಮತ್ತು ಡೀಸೆಲು, ಗ್ಯಾಸ್ ಸಿಲಿಂಡರ್ ಇದರ ಮೇಲೆ ನಿರಂತರವಾಗಿ ಬೆಲೆ ಜಾಸ್ತಿನೇ ಮಾಡ್ಕೊಂಡು ಬರ್ತಾ ಇದ್ದೀರಾ. ಕಚ್ಚಾ ತೈಲ ಬೆಲೆ ಕಡಿಮೆ ಆದ್ರೂ ಕೂಡ ನೀವು ಆ ಬೆಲೆ ಕಡಿಮೆ ಮಾಡ್ತಾ ಇಲ್ಲ, ಜನರಿಗೆ ಅದರ ಉಪಯೋಗ ಕೊಡ್ತಾ ಇಲ್ಲ. ಇವತ್ತು ನಿಮ್ಮ ಕೈಯಲ್ಲಿದೆ, ಹೌದು, ಪೆಟ್ರೋಲು, ಡೀಸೆಲು, ಗ್ಯಾಸ್ ಬೆಲೆಯನ್ನು ಹೆಚ್ಚು ಕಡಿಮೆ ಮಾಡುವಂಥದ್ದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಕೈಯಲ್ಲಿದೆ. 30% ಟ್ಯಾಕ್ಸ್ ಕೇಂದ್ರ ಸರ್ಕಾರ ಹಾಕತ್ತೆ, 32% ಟ್ಯಾಕ್ಸ್ ರಾಜ್ಯ ಸರ್ಕಾರ ಹಾಕತ್ತೆ. ಇದ್ದೀರಾ ನೀವು ಒಂದು 100 ರೂಪಾಯಿ ಪೆಟ್ರೋಲ್ ಇವತ್ತು ನಾವು ತಗೊಂಡ್ರೆ ಅದರಲ್ಲಿ 60 ರೂಪಾಯಿ, 65 ರೂಪಾಯಿ ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ. ಕೇವಲ 40 ರೂಪಾಯಿ ಪೆಟ್ರೋಲ್ ನಮಗೆ ಬರ್ತಾ ಇದೆ. ನಿಮ್ಮ ಕೈಯಲ್ಲಿದೆಯಲ್ಲ, ಜನ ಇಷ್ಟು ಸಂಕಷ್ಟದಲ್ಲಿದ್ದಾರೆ, ನೀವು ಆ ಟ್ಯಾಕ್ಸ್ ಅನ್ನು ಕಡಿತಗೊಳಿಬಹುದಲ್ಲ. 30% ಇರುವುದನ್ನು ಕಟ್ಟಿ ಅಟ್ಲೀಸ್ಟ್ ನೀವು 15% ಮಾಡಿ. 30% ಇರುವ ರಾಜ್ಯದಲ್ಲಿ ನೀವು ಹಾಕ್ತಾ ಇರುವಂತಹ ಟ್ಯಾಕ್ಸ್ ಏನಿದೆ ಅದನ್ನು 15% ಮಾಡಿ ಮಾಡಬಹುದಲ್ಲ. ಜನ ಸಂಕಷ್ಟದಲ್ಲಿದ್ದಾರೆ, ನೀವು ಮಾಡ್ಬೋದಲ್ಲ, ಯಾಕೆ ಮಾಡ್ತಾ ಇಲ್ಲ? ನಿಮಗೆ ಜನರ ಬಗ್ಗೆ ಕಾಳಜಿ ಇಲ್ಲ. ಅಷ್ಟೇ ಅಲ್ಲದೆ ಈಗ ಮೊನ್ನೆ ತಾನೇ ಏನು ಬಜೆಟ್ ಮಂಡಿಸಿದ್ದೀರಾ ನೀವು, ಆ ಬಜೆಟಲ್ಲೂ ಕೂಡ ಮತ್ತೆ 2 ರೂಪಾಯಿ 50 ಪೈಸೆ ಪೆಟ್ರೋಲ್ ಮೇಲೆ ಸೆಸ್ ಹಾಕ್ತಿದ್ದೀರಾ, ಮತ್ತೆ 4 ರೂಪಾಯಿ ಡೀಸೆಲ್ ಮೇಲೆ ಹಾಕಿದ್ದೀರಾ.
ಅದಕ್ಕೆ ನೆಪ ಏನು ಹೇಳಲಾಗಿದೆ? ರೈತರಿಗೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಮಾಡ್ತಾ ಇದೀವಿ, ಅದರ ಟ್ಯಾಕ್ಸ್ ಹಾಕ್ತಾ ಇದೀವಿ ಅಂತ. ಅಂದ್ರೆ ರೈತರಿಗೆ ಸವಲತ್ತು ಮಾಡ್ಲಿಕ್ಕಾಗಿ ಮತ್ತೆ ರೈತರ ಮೇಲೆ ನೀವು ಟ್ಯಾಕ್ಸ್ ಹಾಕ್ತಾ ಇದ್ದೀರಾ, ರೈತರ ಮೇಲೆ ಮತ್ತೆ ಹೊರೆ ಹಾಕ್ತಾ ಇದ್ದೀರಾ. ನೀವು ಎಷ್ಟು ಟ್ಯಾಕ್ಸ್ ಹೆಚ್ಚುತ್ತೀರಾ, ಎಷ್ಟು ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ ಎಷ್ಟು ಜಾಸ್ತಿ ಮಾಡ್ತೀರಾ, ಅಷ್ಟೇ ನಮ್ಮ ಸರಕು ಸಾಗಣೆಗೆ ಏನಿದೆ ಅದರ ಮೇಲೆ ಪರಿಣಾಮ ಬೀಳುತ್ತೆ. ಅವರು ಮತ್ತೆ ಗ್ಯಾಸು ಮತ್ತೆ ಇದರ ಬಾಡಿಗೆ ಹೆಚ್ಚಳ ಮಾಡ್ತಾರೆ. ಮತ್ತೆ ಪರಿಣಾಮ ಬೀಳುವಂಥದ್ದು ಈ ದೇಶದ ರೈತರ ಮೇಲೆ, ಈ ದೇಶದ ಸಾಮಾನ್ಯ ಜನರ ಮೇಲೆ. ಅದಕ್ಕಾಗಿ ಇವತ್ತು ನಾವು ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳುವಂಥದ್ದು, ಇದು ಯಾವುದೇ ಒಂದು ಪಕ್ಷದ, ಯಾವುದೇ ಒಂದು ಗುಂಪಿನ, ಯಾವುದೇ ಒಂದು ಜಾತಿಯ ಸಮಸ್ಯೆ ಅಲ್ಲ. ಪೆಟ್ರೋಲ್ ಬಂಕಿಗೆ ಹೋದಾಗ ನಿಮಗೆ ಕೇಳಲ್ಲ, ನೀವು ಬಿಜೆಪಿನವರ, ನೀವು ಕಾಂಗ್ರೆಸ್ನವರ, ಬನ್ನಿ ನಿಮಗೆ ಕಡಿಮೆ ಆಗಿ ಪೆಟ್ರೋಲ್ ಹಾಕ್ತೀನಿ ಅಂತ ಹೇಳಿ ಯಾರೂ ಕೇಳಲ್ಲ. ಪೆಟ್ರೋಲ್ ಹಾಕ್ಲಿಕ್ಕೆ ಹೋದಾಗ ನಿಮಗೆ ಕೇಳುವಂಥದ್ದು ಅವನು ಕೇವಲ 100 ರೂಪಾಯಿನೋ 90 ರೂಪಾಯಿನೇ. ಇವತ್ತಿನ ಬೆಲೆ 92 ರೂಪಾಯಿ ಆಗಿದೆ ಪೆಟ್ರೋಲ್, 82 ರೂಪಾಯಿ ಆಗಿದೆ ಡೀಸೆಲ್. ಪೆಟ್ರೋಲ್ ಬಂಕ್ ನಾವು ಯಾವತ್ತೂ ನಿಮಗೆ ಕೇಳಿಕೊಡೋಲ್ಲ, ನೀವು ಸರ್ಕಾರದವರ, ನೀವು ಸಾಮಾನ್ಯ ಜನರ ಅಂತ ಅವ್ನು ಕೇಳಲ್ಲ ನಿಮಗೆ. ನಾವು ನಮ್ಮ ಜೇಬಿಂದ ಇವತ್ತು ದುಡ್ಡು ಹಾಕ್ಕೊಂಡು ನಮಗೆ ಹೊರೆ ಆಗ್ತಾ ಇದೆ. ಈ ದೇಶದಲ್ಲಿ ಇರುವಂತಹ ಎಲ್ಲ ನಾಗರಿಕರು, ಹೌದು, ಯಾವುದೇ ಕ್ಷೇತ್ರದಲ್ಲಿರಲಿ, ಕೂಲಿ ಕಾರ್ಮಿಕರ ಆಗಿರಲಿ, ಸಾಮಾನ್ಯ ಜನ ಆಗಲಿ, ದೊಡ್ಡ ಇನ್ಫ್ರಾಸ್ಟ್ರಕ್ಚರಲ್ಲಿ ಇರುವಂಥವ್ರು ಯಾರೇ ಆಗಲಿ, ಇಡೀ ದೇಶದ ಸಮಸ್ಯೆ ಆಗಿದೆ. ಅದಕ್ಕಾಗಿ ನಾವು ಇವತ್ತು ಇಡೀ ದೇಶದಲ್ಲಿ ಇದರ ಬಗ್ಗೆ ಖಂಡಿಸ್ತಾ ಇದ್ದೇವೆ. ಇಡೀ ದೇಶದಲ್ಲಿ ನಾವು ಒತ್ತಾಯ ಮಾಡ್ತಾ ಇರುವಂಥದ್ದು, ನೀವು ಈ ಟ್ಯಾಕ್ಸ್ಗಳನ್ನು ಕಡಿತಗೊಳಿಸಬೇಕು, ಇದನ್ನು 50%ಗೆ ತಂದು ಜನರಿಗೆ ಸ್ವಲ್ಪ ನೆಮ್ಮದಿ ಆಗುವಂತಹ ದಾರಿ ನೀವು ಮಾಡಿಕೊಡ್ಬೇಕು ಅಂತ ನಾವು ಕೇಂದ್ರ ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ. ಇದು ನೀವು ನೋಡ್ತಾ ಇದ್ದೀವಿ, ಇವತ್ತು ಗ್ಯಾಸ್ ಸಿಲಿಂಡರ್ ಮೇಲೆ ಹೂವಿನ ಹಾರ ಹಾಕಲಾಗಿದೆ, ಇವತ್ತು ಈ ಗಾಡಿ ಮೇಲೆ ಹೂವಿನ ಹಾರ ಹಾಕಲಾಗಿದೆ. ಇದು ಏನು? ಇದರ ಅರ್ಥ ಏನು? ಇದೇ ರೀತಿ ಗ್ಯಾಸ್ ಸಿಲಿಂಡರ್ನ ಬೆಲೆ ಬರ್ತಾ ಬರ್ತಾ ಇದೇ ರೀತಿ ಆಗ್ತಾ ಇದ್ರೆ ಸಾಮಾನ್ಯ ಜನ ಗ್ಯಾಸ್ ಸಿಲಿಂಡರ್ ಅನ್ನು ಮರೆತು ಮತ್ತೆ ವಾಪಸ್ಸು ಒಲೆ ಕಡೆ ಬರಬೇಕಾಗತ್ತೆ, ಮತ್ತೆ ಅದೇ ಹಳೆ ಪದ್ಧತಿಯಿಂದ ಒಲೆಯಲ್ಲಿ ಅವರು ಅಡುಗೆ ಮಾಡಬೇಕಾಗತ್ತೆ. ಆ ಪರಿಸ್ಥಿತಿ ನಮ್ಮ ದೇಶಕ್ಕೆ ಬರುತ್ತೆ. ಗಾಡಿಗಳನ್ನು ಮತ್ತೆ ಮುಚ್ಚಾಕಿ ಮನೆಗೆ ಹಾಕಿ ಮತ್ತೆ ಎತ್ತಿನ ಗಾಡಿ ಅಥವಾ ಸೈಕಲಲ್ಲಿ ನಾವು ಓಡಾಡುವಂತಹ ಪರಿಸ್ಥಿತಿ ಸಾಮಾನ್ಯ ಜನರಿಗೆ ಈ ದೇಶದಲ್ಲಿ ಬರುವಂತಹ ಪರಿಸ್ಥಿತಿ ಆಗಿದೆ. ಸಾಮಾನ್ಯ ಅಲ್ಲ, ಈಗ ಬರ್ತಾ ಬರ್ತಾ 100 ರೂಪಾಯಿ, ಈಗ ರಾಜಸ್ಥಾನದಲ್ಲಿ ಪವರ್ ಪೆಟ್ರೋಲ್ 100 ರೂಪಾಯಿ ಆಗಿದೆ. ಅಂದ್ರೆ ಏನ್ ಅರ್ಥ ಇದಕ್ಕೆ? 2014ರಿಂದ 2021ರವರೆಗೆ 10 ಪಟ್ಟು ಜಾಸ್ತಿ ಆಗಿದೆ ಪೆಟ್ರೋಲು, ಡೀಸೆಲ್ಲು, LPG ಬೆಲೆ. ಇದ್ರ ಬಗ್ಗೆ ನಾವು ಇವತ್ತು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಹೇಳ್ತಾ ಇರುವಂಥದ್ದು, ನೀವು ಏನು ಕಾನೂನುಗಳು ಮಾಡ್ತಿದ್ದೀರಾ, ನಿಮಗೆ ಕಾನೂನುಗಳನ್ನು ಮಾಡಲಿಕ್ಕೆ ಏನು ಆಯ್ಕೆ ಮಾಡಿ ನಾವು ಕಳಿಸಿದ್ದೇವೆ, ಅದು ಜನರಿಗಾಗಿ, ಜನರ ಒಳಿತಿಗಾಗಿ, ಜನರಿಗೆ ಈ ದೇಶದಲ್ಲಿ ನೆಮ್ಮದಿಯಾಗಿ ಬಾಳಲಿಕ್ಕೆ ಸಾಧ್ಯವಾಗಲಿ ಅಂತ ನಿಮ್ಮನ್ನು ಆಯ್ಕೆ ಮಾಡಿ ಕಳಿಸಿರುವಂಥದ್ದು. ಅದನ್ನು ಬಿಟ್ಟು ಇವತ್ತು ನೀವು ಕಾರ್ಪೊರೇಟ್ ಕಂಪನಿಗಳ ಗುಲಾಮಗಿರಿಯನ್ನು ಮಾಡ್ತಾ ಇದ್ದೀರಾ. ಇವತ್ತು ನೀವು ಕಾರ್ಪೊರೇಟ್ ಕಂಪನಿಗಳಿಂದ ಇವತ್ತು ನೀವು ಅಡ್ವಾನ್ಸ್ ಆಗಿ ದುಡ್ಡು ತಗೊಂಡು ನಮ್ಮ ರೈತರ ಜೀವದ ಬೆಲೆ ನಿಮಗೆ ಕಾಣ್ತಾ ಇಲ್ಲ. ಇವತ್ತು 142 ರೈತರು ಹುತಾತ್ಮರಾಗಿದ್ದಾರೆ 2.5 ತಿಂಗಳಲ್ಲಿ.
ಆ ರೈತರ ಜೀವಕ್ಕೆ ಬೆಲೆ ಇಲ್ವಾ? ಆ ರೈತರ ಪ್ರಾಣಕ್ಕೆ ಬೆಲೆ ಇಲ್ವಾ? ಇವತ್ತು ಇನ್ನು ಎಷ್ಟು ಬಲಿ ಪಡಿಬೇಕು ನೀವು ಕೇಂದ್ರ ಸರ್ಕಾರದವರು ಮತ್ತು ರಾಜ್ಯ ಸರ್ಕಾರದವರು? ಅದಕ್ಕಾಗಿ ನಾವು Welfare Party of India Karnataka ಉಗ್ರವಾಗಿ ಇದರ ಬಗ್ಗೆ ನಾವು ಖಂಡಿಸ್ತಾ ಇದ್ದೇವೆ. ಉಗ್ರವಾಗಿ ಇಡೀ ರಾಜ್ಯದಲ್ಲಿ ಇವತ್ತಿನ ದಿನ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಎಚ್ಚರಿಕೆ ಕೊಡ್ತಾ ಇದ್ದೇವೆ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ. ಇದು ಸಾಮಾನ್ಯ ಜನರ ಸಂಕಷ್ಟದ ಪ್ರಶ್ನೆ, ಇದು ರಾಜಕೀಯ ಅಲ್ಲ, ಇದು ರಾಜಕೀಯ ಅಲ್ಲ, ಇದು ನಮ್ಮ ಹೊಟ್ಟೆಪಾಡಿನ ಪ್ರಶ್ನೆ. ಅದಕ್ಕಾಗಿ ನಾವು ಕೇಳ್ತಾ ಇರುವಂಥದ್ದು, ತಕ್ಷಣ ನೀವು ಜನಪರವಾದಂತಹ ನಿರ್ಧಾರಗಳನ್ನು ತೆಗಿಬೇಕು. ನೀವು ರೈತರಿಗೆ ಆಗ್ತಾ ಇರುವಂತಹ ಸಂಕಷ್ಟಗಳನ್ನು ವಾಪಸ್ ತೆಗಿಬೇಕು. ರೈತರಿಗೆ ಆ ಕಾನೂನುಗಳು, 3 ಕಾನೂನುಗಳೇನಿದೆ ಅದು ವಾಪಸ್ ಪಡಿಬೇಕು. ಅದೇ ರೀತಿ ಪೆಟ್ರೋಲು, ಡೀಸೆಲ್ ಮತ್ತು ಗ್ಯಾಸ್ ಸಿಲಿಂಡರ್ ಮೇಲೆ ಅದೇ ರೀತಿ ಮತ್ತು ಅಗತ್ಯ ವಸ್ತುಗಳ ಮೇಲೆ ಏನು ಬೆಲೆ ಜಾಸ್ತಿ ಆಗಿದೆ ಅದನ್ನು ಕಡಿತಗೊಳಿಸಬೇಕು. ಟ್ಯಾಕ್ಸನ್ನು ಅರ್ಧದಷ್ಟು ಕಡಿಮೆ ಮಾಡಿ ರಾಜ್ಯದ ಜನತೆಗೆ ನೀವು ನೆಮ್ಮದಿಯಾಗಿ ಬಾಳುವಂಥ ಅವಕಾಶ ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾವು ಕೇಳ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ಸಾಮಾನ್ಯ ಜನರಿಗೂ ನಾವು ಕೇಳ್ಕೊಳ್ಳುವುದೇನೆಂದರೆ, ಇದು ನಮ್ಮ ಪಕ್ಷದ ಅಥವಾ ನಮ್ಮ ಸಮಸ್ಯೆ ಅಲ್ಲ, ಇದು ನಮ್ಮೆಲ್ಲರ ಸಮಸ್ಯೆ, ನಮ್ಮೆಲ್ಲರಿಗೂ ಕಾಡ್ತಾ ಇರುವ ಸಮಸ್ಯೆ ಇದು. ಒಂದು ಲೀಟರ್ ಪೆಟ್ರೋಲ್ ಹಾಕ್ಲಿಕ್ಕೆ ಇವತ್ತು ನಾವು 100 ರೂಪಾಯಿ ನೋಟು ಜೇಬಿಂದ ತೆಗಿಬೇಕಾಗಿದೆ. ಎರಡನೇ ದಿವಸ ಮತ್ತೆ 100 ರೂಪಾಯಿ ನಮ್ಮ ಜೇಬಿಂದ ತೆಗಿಬೇಕಾಗ್ತಾ ಇದೆ. ನಾವು ಬೆಳಗ್ಗಿಂದ ಸಾಯಂಕಾಲ ತನಕ ದುಡ್ದು ಒಂದು 500 ರೂಪಾಯಿ ನಾವು ದುಡಿಮೆ ಮಾಡಿದ್ರೆ ಅದರಲ್ಲಿ 200 ರೂಪಾಯಿ ನಾವು ಟ್ಯಾಕ್ಸ್ ಕಟ್ಟಬೇಕಾಗ್ತಾ ಇದೆ ಇವತ್ತು. ಕೇವಲ ಪೆಟ್ರೋಲು, ಡೀಸೆಲು, LPG ಅಷ್ಟೇ ಅಲ್ಲ, ಆ ಎಲ್ಲ ವಸ್ತುಗಳ ಮೇಲೆ ನಾವು ಟ್ಯಾಕ್ಸ್ ಕಟ್ತಾ ಇದ್ದೇವೆ. 500 ರೂಪಾಯಿ ದುಡಿಮೆ ಆದರೆ 200 ರೂಪಾಯಿ ನಾವು ಟ್ಯಾಕ್ಸ್ ಕಟ್ತಾ ಇದ್ದೇವೆ. ಇದು ಯಾಕಾಗಿ ಈ ವ್ಯವಸ್ಥೆ ಆಗ್ತಾ ಇದೆ? ಯಾಕಾಗಿ ಈ ರೀತಿ ನಾವು ಪರದಾಡಬೇಕಾಗಿದೆ? ಅದಕ್ಕಾಗಿ ನಾವು ಜಾಗೃತರಾಗಬೇಕಾಗಿದೆ. ಇವತ್ತು ಮತದಾರರು ಜಾಗೃತ ಆಗಬೇಕು, ಸಾಮಾನ್ಯ ನಾಗರಿಕರು ಇವತ್ತು ಜಾಗೃತರಾಗಬೇಕು. ಸರ್ಕಾರಗಳಿಗೆ ಪ್ರಶ್ನೆ ಕೇಳಬೇಕು, ನಾವು ಸರ್ಕಾರಗಳಿಗೆ ಎಚ್ಚರಿಕೆ ನಾವು ನೀಡಬೇಕು. ಸರ್ಕಾರಗಳಿಗೆ ನಮ್ಮ ಪರವಾದ, ನಮ್ಮ ಹಿತವಾದ ಕಾನೂನುಗಳನ್ನು ತರಲಿಕ್ಕಾಗಿ ಒತ್ತಡ ಹೇರಬೇಕು. ಇದು ಕೇವಲ ಒಂದು ಪಕ್ಷದ ಕಾರ್ಯಕ್ರಮ ಅಲ್ಲ, ಇದು ಕೇವಲ ಒಂದು ಪಕ್ಷಕ್ಕೆ ಆಗಬೇಕಾದಂಥ ಅಜೆಂಡಾ ಅಲ್ಲ, ಬದಲಿಗೆ ಇದು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಎಲ್ಲ ಸಾರ್ವಜನಿಕರಿಗೆ, ಎಲ್ಲ ಜನರಿಗೆ ತೊಂದರೆ ಆಗ್ತಾ ಇದೆ. ಅದಕ್ಕೆ ನಾವು ಇವತ್ತು ರಸ್ತೆಗೆ ಇಳಿದಿದ್ದೇವೆ. ಮುಂದಿನ ದಿನಗಳಲ್ಲಿ ನೀವು ಬೆಲೆಗಳನ್ನು ಕಡಿಮೆ ಮಾಡಿಲ್ಲ ಅಂದರೆ ಇನ್ನೂ ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ವೆಲ್ಫೇರ್ ಪಾರ್ಟಿ ಜಿಂದಾಬಾದ್, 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 ಜಿಂದಾಬಾದ್.
ವೆಲ್ಫೇರ್ ಪಾರ್ಟಿ ಜಿಂದಾಬಾದ್.